N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ಬಿತ್ತನೆ ಕಾರ್ಯ ಪ್ರಾರಂಭ ಇತ್ತ ಬೀಜದ ಬೆಲೆ ಏರಿಕೆಯಿಂದ ರೈತರಿಗೆ ದೊಡ್ಡ ಶಾಕ್ ನೀಡಿದೆ ಅಂದಪ್ಪ ಕೋಳೂರ್ ಆಗ್ರಹ. ರೈತರಿಗೆ ಕಡಿಮೆ ದರದಲ್ಲಿ ಬೀಜ ಸಿಗ್ತಿಲ್ಲ. ಕಡಿಮೆ ದರದಲ್ಲಿ ಬಿತ್ತನೆ ಬೀಜ ಕೊಡಬೇಕೆಂದು ರೈತರು ಆಗ್ರಹಿಸಿದರು. ಕೊಪ್ಪಳದಲ್ಲಿ ಬರದಿಂದ ಕಂಗೆಟ್ಟಿರುವಂತಹ ರೈತರಿಗೆ ಈಗ ಬಿತ್ತನೆ ಬೀಜದ ಬೆಲೆ ಈಗ ದೊಡ್ಡ ಶಾಕ್ ನೀಡುತ್ತಾ ಇದೆ. ಈಗಾಗಲೇ ರೈತರು ಕಂಗಾಲಾಗಿದ್ದಾರೆ. ಬೀಜದ ದರ ಗಗನಕ್ಕೆ ಏರಿದೆ. ಕೊಪ್ಪಳದಲ್ಲಿ ಒಂದು ಕ್ವಿಂಟಾಲ್ಗೆ ಮೆಕ್ಕೆಜೋಳದ ಬೆಲೆ ಕಳೆದ ವರ್ಷ ಹತ್ತು ಸಾವಿರದ ಒಂಬೈನೂರು ಇತ್ತು, ಈ ವರ್ಷ ಹನ್ನೊಂದು ಸಾವಿರದ ನಾಲ್ಕುನೂರು ಆಗಿದೆ. ಕ್ವಿಂಟಾಲ್ಗೆ ಐದು ನೂರು ರೂಪಾಯಿ ಹೆಚ್ಚಳ ಆಗಿದೆ. ಒಂದು ಕ್ವಿಂಟಾಲ್ಗೆ ಹೆಸರು ಬೆಲೆ ಕಳೆದ ವರ್ಷ ಹನ್ನೆರಡು ಸಾವಿರದ ಐದುನೂರ ಇಪ್ಪತ್ತೈದು ಇತ್ತು, ಈ ವರ್ಷ ಹದಿನೆಂಟು ಸಾವಿರದ ಆರುನೂರು ರೂಪಾಯಿ ಆಗಿದೆ. ಕ್ವಿಂಟಾಲ್ಗೆ ಆರು ಸಾವಿರದ ಎಪ್ಪತ್ತೈದು ರೂಪಾಯಿ ಹೆಚ್ಚಳ ಆಗಿದೆ. ಒಂದು ಕ್ವಿಂಟಾಲ್ಗೆ ತೊಗರಿ ಬೆಲೆ ಕಳೆದ ವರ್ಷ ಹದಿಮೂರು ಸಾವಿರ ಇತ್ತು, ಈ ವರ್ಷ ಹತ್ತೊಂಬತ್ತು ಸಾವಿರದ ಒಂಬೈನೂರು ಆಗಿದೆ. ಕ್ವಿಂಟಾಲ್ಗೆ ನಾಲ್ಕು ಸಾವಿರದ ಒಂಬೈನೂರು ಸಾವಿರ ರೂಪಾಯಿ ಹೆಚ್ಚಳ ಆಗಿದೆ. ಒಂದು ಕ್ವಿಂಟಾಲ್ಗೆ ಸೂರ್ಯಕಾಂತಿ ಬೆಲೆ ಕಳೆದ ವರ್ಷ ಎಪ್ಪತ್ತೈದು ಸಾವಿರ ಇತ್ತು, ಈ ವರ್ಷನೂ ಎಪ್ಪತ್ತೈದು ಸಾವಿರ ಇದೆ. ಕ್ವಿಂಟಾಲ್ಗೆ ಯಾವುದೇ ಹೆಚ್ಚಳ ಇಲ್ಲ. ಒಂದು ಕ್ವಿಂಟಾಲ್ಗೆ ಸಜ್ಜೆ ಬೆಲೆ ಕಳೆದ ವರ್ಷ ಹದಿನಾಲ್ಕು ಸಾವಿರದ ಎರಡು ನೂರು ಇತ್ತು, ಈ ವರ್ಷ ಹದಿನೈದು ಸಾವಿರ ಆರುನೂರು ರೂಪಾಯಿ ಆಗಿದೆ. ಕ್ವಿಂಟಾಲ್ಗೆ ಹದಿನ ಸಾವಿರದ ನಾಲ್ಕುನೂರು ರೂಪಾಯಿ ಹೆಚ್ಚಳ ಆಗಿದೆ. ಒಂದು ಕ್ವಿಂಟಾಲ್ಗೆ ಜೋಳದ ಬೆಲೆ ಕಳೆದ ವರ್ಷ ಒಂಬತ್ತು ಸಾವಿರದ ಏಳ್ನೂರ ಐವತ್ತು ಇತ್ತು, ಈ ವರ್ಷ ಹನ್ನೆರಡು ಸಾವಿರದ ಐದು ನೂರು ಆಗಿದೆ. ಕ್ವಿಂಟಾಲ್ಗೆ ಎರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಹೆಚ್ಚಳ ಆಗಿದೆ. ಒಂದು ಕ್ವಿಂಟಾಲ್ಗೆ ಭತ್ತದ ಬೆಲೆ ಕಳೆದ ವರ್ಷ ನಾಲ್ಕು ಸಾವಿರದ ಐವತ್ತು ಇತ್ತು, ಈ ವರ್ಷ ಐದು ಸಾವಿರದ ಆರುನೂರ ಇಪ್ಪತ್ತೈದು ಆಗಿದೆ. ಕ್ವಿಂಟಾಲ್ಗೆ ಸಾವಿರದ ಐದುನೂರ ಎಪ್ಪತ್ತೈದು ರೂಪಾಯಿ ಹೆಚ್ಚಳ ಆಗಿದೆ. ಬಿತ್ತನೆ ಬೀಜ ಖರೀದಿಗೆ ಅನ್ನದಾತರು ಮುಂದಾದ ರೈತರಿಗೆ ಬೆಲೆ ಏರಿಕೆ ಬಿಸಿ ತಟ್ಟಿದೆ. ಸೂರ್ಯಕಾಂತಿ ಇದ್ದಂತೆ ಇದ್ದರೆ ರಾಜ್ಯದಲ್ಲಿ ಉಳಿದ ಪ್ರತಿಯೊಂದು ಬಿತ್ತನೆ ಬೀಜದ ದರ ಶೇಕಡ ಅರವತ್ತರಷ್ಟು ಹೆಚ್ಚಳ. ರೈತರ ಕೈಗೆ ಸಿಗುವಂತ ದರದಲ್ಲಿ ಸಿಗ್ತಿಲ್ಲ ಬಿತ್ತನೆ ಬೀಜ. ರೈತ ಸಂಪರ್ಕ ಕೇಂದ್ರಕ್ಕೆ ಹೋದಂತ ಅನ್ನದಾತರಿಗೆ ದರ ಕೇಳಿ ಬಿಗ್ ಶಾಕ್ ಆಗಿದೆ. ಹೆಸರು, ಜೋಳ, ಭತ್ತ, ತೊಗರಿ ಸೇರಿದಂತೆ ಎಲ್ಲ ಬೀಜದ ದರ ಏರಿಕೆ. ಸತತ ಎರಡು ವರ್ಷದ ಬರದಿಂದ ಕಂಗೆಟ್ಟ ರೈತರು ಮುಂದೆ ಏನಪ್ಪಾ ಅನ್ನುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಇಂತಹ ಸಂದರ್ಭದಲ್ಲಿ ಸೋಯಾಬೀನ್, ತೊಗರಿ, ಮೆಕ್ಕೆಜೋಳ, ಹತ್ತಿ, ಹೆಸರು, ಜೋಳ, ಭತ್ತ ಸೇರಿದಂತೆ ಎಲ್ಲ ಬೀಜದ ದರ ಏರಿಕೆ ಆಗಿದೆ. ರೈತರಿಗೆ ಗಾಯದ ಮೇಲೆ ಮತ್ತೊಂದು ಬರೆ ಎಳೆದ ಸರ್ಕಾರ ಮತ್ತೊಂದೆಡೆ ರೈತರನ್ನ ಸಂಕಷ್ಟಕ್ಕೆ ದೂಡ್ತಾ ಇದೆ. ಒಂದೆಡೆ ಬರದ ಭೀತಿ, ಇನ್ನೊಂದೆಡೆ ರೈತರ ಕೈಯಲ್ಲಿ ಹಣ ಇಲ್ಲದೆ ಬಿತ್ತನೆ ಬೀಜದ ಸಂಕಷ್ಟಕ್ಕೆ ಸಿಲುಕಿದ ಸಿಲುಕಿಸಿದ ಈ ಸರ್ಕಾರ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೋಳ್ಕೂರ್ ಇವರು ಸರ್ಕಾರಕ್ಕೆ ಆಗ್ರಹಿಸಿದರು. ಹೌದು, ಸರ್ಕಾರ ಕಡಿಮೆ ಬೆಲೆಯಲ್ಲಿ ಬೀಜ, ರಸಗೊಬ್ಬರ ಕೊಟ್ಟರೆ ರೈತರು ಬದುಕುತ್ತಾರೆ, ಇಲ್ಲವಾದರೆ ಬಡ ರೈತರು ಆತ್ಮಹತ್ಯೆಗೆ ಒಳಗಾಗುತ್ತಾರೆ ಎಂದು ರೈತ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷ ನಾಗರಾಜ್ ಗೋನಾಲ್, ಈರಣ್ಣ ಯಾಳಗಿ, ಶರಣಯ್ಯ ಕೂಡಲೇಪನವರು ಇತರರು ಆಗ್ರಹಿಸಿದರು.
ವರ್ಷ ಎರಡು ವರ್ಷ ಬರ ಬಿದ್ದು ರೈತರು ಕಂಗಾಲಾಗ್ಯಾರ ಅಂತ ವಿಚಾರದಲ್ಲಿ ಈ ರೈ- ಈ ಸರ್ಕಾರ ಏನಾಗೈತೆ ಅಂದ್ರೆ ಹೋದ ಹೋದ ಸಾಲಕ್ಕಿಂತ ಈ ವರ್ಷ ಅತಿ ಹೆಚ್ಚಿನ ದರದಾಗ ಬೆ- ಬೆಲೆನ ರೇಟ್ ಬೀಜದ ಬೆಲೆ ಏರಿಬಿಟ್ಟೈತಿ. ಸೂರ್ಯಕಾಂತಿ ಒಂದ ಒಂದು ಲೆಕ್ಕಕ್ಕೆ ಎಷ್ಟು ಹೋದ ಸಲ ಎಷ್ಟಿತ್ತು ಅದ ಈ ವರ್ಷನ ಅಷ್ಟೇ ಐತಿ. ಉಳ್ಕೆದ ಬೆಲೆನ ಗಗನಕ್ಕೆ ಏರಿಬಿಟ್ಟೈತಿ. ರೈತರು ಈಗ ಅಲ್ಪ ಸ್ವಲ್ಪ ಮಳೆ ಏನಾರ ಆಗೈತಿ, ಬಿತ್ಕೊಳಕತ್ತಾರ ಬಿತ್ಕೊಳಕತ್ತಾರ ಅಂದ್ರೆ ಸಾಲ ಮಾಡಿ ಇದನ್ನ ಮಾಡ್ಕೊಂಡು ತಂದು ಬಿತ್ತಬೇಕಂದ್ರೆ ಎಷ್ಟು ಕಷ್ಟ ಆಗೈತೆ ಅಂದ್ರೆ ಏ ಅದನ್ನ ಗೊಬ್ಬ ಭಾಳಷ್ಟು ಕಷ್ಟ ಬಂದೈತಿ. ಈ ಶೀಘ್ರದಲ್ಲಿ ಇಳಿಸಂತ ವ್ಯವಸ್ಥೆ ಸರ್ಕಾರ ಮಾಡ್ಬೇಕು. ಇಲ್ಲಿಲ್ಲ ಅಂದ್ರೆ ರೈತರು ಬದುಕಕ್ ಚಾನ್ಸ್ ಇಲ್ಲ ಅಂತಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರ್ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಂಡು.
ಹೆಸರು ಬಿತ್ತಾಕತ್ತೀವ್ರಿ. ಹೋದ ಸಲ ನೋಡಿದ್ರ ಏಳು ಸಾವಿರ ರೂಪಾಯಿ ಒಂದು ಕ್ವಿಂಟಲ್ ಇತ್ತು. ಈ ವರ್ಷ ಏನೈತಿ, ಹದಿನಾರು ಸಾವಿರದ ಒಂದ್ ನೂರು ರೂಪಾಯಿ ರೇಟ್ ಮಾಡ್ಯಾರ. ಇದು ಮಳಿ ಆಗೈತಿ, ಆಟ್ ಕಾಟ ಮಳಿ, ದಿಬ್ ದಿಬ್ಬ ಇನ್ನೂ ಹಸಿ ಇಲ್ಲ. ಸರು ಸರಿನಾಗ ಇಟ್ಟು ಬೆಳೆದಾವ, ಅವಕ್ಕ ಚಿಗುರ್ ತಿನ್ನಾಕತ್ಯಾವು. ಆನಂತರ ಗೌರ್ಮೆಂಟ್ ಭಯಂಕರ ರೇಟ್ ಜಾಸ್ತಿ ಮಾಡಿಬಿಟ್ಟೈತಿ ಹೆಸರು ಬೀಜಕ್ಕೆ. ಹೀಗಾಗಿ ರೈತ ಉಳ್ಕೋಬೇಕಾದ್ರ ಗೌರ್ಮೆಂಟ್ನ ರೇಟ್ ಬೀಜ ಗೊಬ್ಬರ, ಹೋದ ಸಲ ಒಂದ್ ಒಂದ್ ಚೀಲ ಗೊಬ್ಬರಕ್ಕೆ ಏನೈತಿ ರೇಟ್ ಹನ್ನೊಂದು ನೂರು ರೂಪಾಯಿ ಇತ್ತು. ಈ ವರ್ಷ ಹನ್ನೆರಡು ನೂರ ಐವತ್ತು ರೂಪಾಯಿ ಮಾಡ್ಯಾರ. ಹೀಗಾದ್ರ ರೈತ ಹ್ಯಾಂಗ ಮುಂದೆ ಬರ್ತಾನ? ದೊಡ್ಡ ಮಾತಿನಾಗ ವೇದಾಂತ ಹೇಳ್ತಾರ, ರೈತನ ದೇಶದ ಬೆನ್ನೆಲುಬು ಅಂತಂದು ಹೇಳಿ. ಯಾವ ರೈತಗ ಯಾವ ಗಣ ಸರ್ಕಾರ ಏನ್ ಮಾಡೈತಿ, ಏನ್ ಮಾಡೈತಿ ಹೇಳನ್ರಿ ಅವ್ರನ್ನ. ನಮ್ಮ ಹೆಸರು ಶರಣಯ್ಯ ಶೇಖಯ್ಯ ಕೂಡ್ಲಪ್ಪನವ್ರು.
ಹೋದ ವರ್ಷನೂ ಅಖಂಡ ಬರಗಾಲ, ಯಾವ ರೈತರಿಗೂ ಏನು <clears throat> peak ಬರಲಿಲ್ಲ. ಈ ವರ್ಷನ ಆಟಕಾಟ ಮಳೆ ಆಗೈತಿ. ಬಿತ್ತಬೇಕಂದ್ರ ಬೀಜ ಎಲ್ಲ ದುಬಾರಿ ಆಗ್ಯಾವು. ಹೋದ ಸಲ ನಾಲ್ಕುನೂರು ರೂಪಾಯಿ ಇದ್ದಿದ್ದು ಈ ಸಾರಿ ಎಂಟ್ನೂರ ಐದು ರೂಪಾಯಿ ಆಗೈತಿ. ಬೀಜ ಹ್ಯಾ ಬಿತ್ಬೇಕು ಅನ್ನೋದು. ಅದು ಸ್ವಲ್ಪ ಮಳೆ, ಅಲ್ಪ ಸ್ವಲ್ಪ ಮಳೆ ಆಗೈತಿ, ಅದು ದಿಬ್ ದಿಬ್ಬೆಲ್ಲ ಕರ್ಲೈತಿ. ಅಂದ್ರೆ ಭಾಳ ರೈತರಿಗಂತ್ರ ಭಾಳ ತೊಂದರೆ ಆಗೈತ್ರಿ. ಏನು ಒಟ್ನಲ್ಲಿ ಇವು ಯಾರೋ ಗ್ಯಾರಂಟಿ ಕೊಟ್ಟು ರೈತ ಮೇನ್ ಇರ್ತಕ್ಕಂಥ ರೈತಗ ಗ್ಯಾರಂಟಿ ಇರ್ಲಾರ್ದಂಗ ಆಗೈತಿ. ಮಳಿನೂ ಇಲ್ಲ, ಭಾಳ ಕಷ್ಟ ಅಂತ್ರ ಆಗೈತ್ರಿ ಈ ವರ್ಷ. ವೀರಣ್ಣ.